ಭಾರತೀಯ ಜನತಾ ಪಾರ್ಟಿ ಉಚ್ಚಾಟಿದ ಒಬ್ಬ ಮನುಷ್ಯ, ಆ ವ್ಯಕ್ತಿ ಹೆಸರನ್ನು ಹೇಳಕ್ಕೆ ಇಚ್ಛೆ ಪಡಲ್ಲ ನಾನು. ಒಂದು ರೀತಿ ಅರೆ ಹುಚ್ಚನಾಗಿ ಮಾನಸಿಕ ಅಸ್ವಸ್ಥತೆಯಿಂದ ಈ ಮನುಷ್ಯನಿಗೆ ಬುದ್ಧಿ ಭ್ರಮಣೆಯಾಗಿದೆ. ಅರೆ ಹುಚ್ಚನಂತೆ ಓಡಾಟ ಮಾಡ್ತಾನೆ. ಸವಾಲಾಕೋದು ನಿನ್ನ ಮೂರ್ಖತನ, ನೀನು ಮೂರ್ಖ. ಮಾನ ಮರ್ಯಾದೆ ಗೌರವ ಇದ್ದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನಾನು ಅದಕ್ಕೆ ಹೇಳಿದ್ದೆ ಅರೆ ಹುಚ್ಚ. ನಾನು ಹೇಳಿದ್ದೆ ನೀನು ಬಲಿಪಶು ಆಗ್ತೀಯ, ಬಲಿಪಶು ಆಗೇ ಬಿಟ್ರು. ನೀನೇ ಅಡ್ಜಸ್ಟ್ಮೆಂಟ್ ರಾಜಕಾರಣಿ, ನಿನಗೆ ಬುದ್ಧಿ ಭ್ರಮಣೆ ಆಗಿದೆ. ಇನ್ನೊಂದು ಸ್ವಲ್ಪ ದಿವಸ ಹಿಂಗೆ ಓಡಾಡಿದ್ರೆ ಆ ಬಟ್ಟೆ ಹರ್ಕೊಂಡು ಓಡಾಡ್ತೀಯ, ಜನ ಕಲ್ಲಿಲಿ ಹೊಡಿತಾರೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿನಗೆ ಬುದ್ಧಿ ಭ್ರಮಣೆ ಆಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.